ಸ್ನೇಹಿತರೆ, ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ. ನಾಯಿಗಳ ಈ ಗುಣದಿಂದಲೇ ಅನೇಕರು ಇವುಗಳನ್ನ ಸಾಕುತ್ತಾರೆ ಮತ್ತು ಪ್ರೀತಿಸುತ್ತಾರೆ. ಈ ವಿಡಿಯೋದಲ್ಲಿ ಕೆಲವು ಭಯಂಕರ ದೊಡ್ಡ ಗಾತ್ರದ ನಾಯಿಗಳನ್ನ ನೋಡೋಣ. ಲಿಯೋನ್ ಬೆರ್ಗರ್. ಈ ನಾಯಿಗಳು ನೋಡಲು ಭಯಂಕರ ದೊಡ್ಡದಾಗಿರ್ತವೆ, ಆದರೆ ಇದು ತುಂಬಾನೇ ಫ್ರೆಂಡ್ಲಿ ನಾಯಿಗಳು. ಇವುಗಳು ಸಮಾಧಾನವಾಗಿ ಕಾನ್ಫಿಡೆಂಟ್ ಆಗಿ ಇರುತ್ತವೆ. ಅಲ್ಲದೆ ಕೆಡುಕು ಮಾಡಿದವರಿಗೆ ಸಿಂಹದಂತೆ ಎರಗುತ್ತವೆ. ಆದರೆ ಮಕ್ಕಳೊಂದಿಗೆ ಹೊಂದಿಕೊಂಡು ಹೋಗುತ್ತವೆ. ಇವು ಸುಮಾರು ಅರವತ್ತೈದರಿಂದ ಎಂಬತ್ತು ಸೆಂಟಿಮೀಟರ್ ಉದ್ದವಾಗಿರ್ತವೆ ಹಾಗೂ ನಲವತ್ತೈದರಿಂದ ಎಪ್ಪತ್ತೈದು ಕೆಜಿ ತೂಕವಿರುತ್ತವೆ. ಹಂಗೇರಿಯನ್ ಕೊಮ್ಯಾಂಡೋ. ಇವುಗಳು ಸಾಕಿದವರೊಂದಿಗೆ ಉತ್ತಮವಾಗಿ ವರ್ತಿಸುತ್ತವೆ. ಆದರೆ ಇವುಗಳಿಗೆ ಯಾರ ಮೇಲಾದರೂ ಕೋಪ ಬಂದರೆ ಅವರನ್ನ ಮಣ್ಣಿಗೆ ಉರುಳಿಸದೇ ಬಿಡುವುದಿಲ್ಲ. ಉದ್ದನೆಯ ಕೂದಲನ್ನ ಹೊಂದಿರುವುದರಿಂದ ನೋಡಲು ಕುರಿಗಳಂತೆ ಕಾಣುತ್ತವೆ. ಇವುಗಳು ಸುಮಾರು ಅರವತ್ತರಿಂದ ಎಂಬತ್ತು ಸೆಂಟಿಮೀಟರ್ ಉದ್ದವಿರುತ್ತವೆ. ಇವು ಸುಮಾರು ಐವತ್ತು ಕೆಜಿಗಳಷ್ಟು ತೂಕವನ್ನ ಹೊಂದಿರುತ್ತವೆ. ಅಕಿಟಾ. ಈ ನಾಯಿಗಳು ಜಪಾನ್ ದೇಶದಲ್ಲಿ ಕಂಡುಬರುತ್ತವೆ. ಹ್ಯಾಚಿಕೋ ಸಿನಿಮಾದಿಂದ ಈ ನಾಯಿಗಳ ತಳಿ ವರ್ಲ್ಡ್ ಫೇಮಸ್ ಆಯಿತು. ಹ್ಯಾಚಿಕೋ ಎಂಬ ನಾಯಿ ತನ್ನ ಮಾಲೀಕನಿಗಾಗಿ ಒಂಬತ್ತು ವರ್ಷಗಳ ಕಾಲ ಕಾಯುತ್ತಿತ್ತು ಎಂಬುದು ಆ ಸಿನಿಮಾದಲ್ಲಿ ಕಣ್ಣಲ್ಲಿ ನೀರು ಬರುವಂತೆ ಭಾವನಾತ್ಮಕವಾಗಿ ತೋರಿಸಿದ್ದಾರೆ. ಇದರಿಂದಲೇ ಈ ನಾಯಿಗಳು ಅದೆಷ್ಟು ನಿಯತ್ತಾಗಿರ್ತವೆ ಎಂಬುದು ತಿಳಿಯುತ್ತದೆ. ಇವುಗಳು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರ್ತವೆ. ಕರಡಿಗಳು ಜಿಂಕೆಗಳನ್ನ ಬೇಟೆಯಾಡ್ತವೆ. ಅರವತ್ತರಿಂದ ಎಪ್ಪತ್ತು ಸೆಂಟಿಮೀಟರ್ ಉದ್ದವಾಗಿರ್ತವೆ ಮತ್ತು ನಲವತ್ತರಿಂದ ಐವತ್ತೆರಡು ಕೆಜಿಗಳಷ್ಟು ತೂಕವನ್ನ ಹೊಂದಿರ್ತವೆ. ಬೋರ್ಜಾಯ್. ಇವುಗಳು ಬೇಟೆ ನಾಯಿಗಳು. ಇವು ಸಿಕ್ಕಾಪಟ್ಟೆ ಸ್ಪೀಡಾಗಿ ಓಡ್ತವೆ. ಗಂಟೆಗೆ ಸುಮಾರು ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಓಡುತ್ತವೆ. ಇವು ನಲವತ್ತೆರಡರಿಂದ ಐವತ್ತು ಕೆಜಿ ತೂಕವನ್ನ ಹೊಂದಿರ್ತವೆ. ಸುಮಾರು ಎಪ್ಪತ್ತೈದರಿಂದ ಎಂಬತ್ತೇಳು ಸೆಂಟಿಮೀಟರ್ ಉದ್ದವಿರ್ತವೆ. Irish wolf hound. ಇವುಗಳು ವಿಶ್ವದಲ್ಲಿ ಅತಿ ಎತ್ತರದ ನಾಯಿಗಳೆಂದು ಕರೆಯುತ್ತಾರೆ. ಇವುಗಳನ್ನ ಮೊದಲಿಗೆ ಯುದ್ಧಗಳಲ್ಲಿ ಬಳಸಲಾಗ್ತಾ ಇತ್ತು. ಆದರೆ ಈಗ ಇವುಗಳನ್ನ ಮನೆಯಲ್ಲೇ ಸಾಕುತ್ತಾರೆ. ಇವುಗಳಿಗೆ ವಿಪರೀತ ಬುದ್ಧಿ ಇರುವುದರಿಂದ ಇವುಗಳ ಮಾಲೀಕರು ಈ ನಾಯಿಗಳನ್ನ ಅನೇಕ ಸ್ಪರ್ಧೆಗಳಿಗೂ ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಬಲ್ಲವು.
ಟರ್ಕಿಶ್ ಕಂಗಾಲ್. ಇವುಗಳಿಗೆ ಉತ್ತಮ ತರಬೇತಿ ಕೊಟ್ಟು ಸಾಕಿದರೆ ಕುಟುಂಬದವರೊಂದಿಗೆ ಹೊಂದಿಕೊಂಡು ಹೋಗುತ್ತವೆ. ಅಲ್ಲದೆ ಮಕ್ಕಳ ಮೇಲೆ ನಿಗಾವಹಿಸಿ ಅವರನ್ನ ನೋಡಿಕೊಳ್ಳುತ್ತವೆ. ಇವುಗಳು ವಿಶ್ವದ ಸ್ಟ್ರಾಂಗೆಸ್ಟ್ ದೇಶಗಳಲ್ಲಿ ಈಗಲೂ ಹಸುಗಳನ್ನ ಚಿರತೆ ಮತ್ತು ತೋಳದಿಂದ ಕಾಪಾಡಲು ಈಗಲೂ ಈ ನಾಯಿಗಳನ್ನ ಸಾಕುತ್ತಾರೆ.
ಕೆಲವು ನಾಯಿಗಳು.
ಇದಿಷ್ಟು ವಿಶ್ವದ ಕೆಲವು ದೊಡ್ಡ ನಾಯಿಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.